100 ಹೆಣಗಳು. ಹೌದು, ನೀವು ಕೇಳಿಸ್ಕೊಂಡಿದ್ದು ಸರಿಯಾಗೇ ಇದೆ. ಧರ್ಮಸ್ಥಳದ ಮಣ್ಣಿನ ಅಡಿಯಲ್ಲಿ ನೂರಾರು ಹೆಣಗಳನ್ನ ಊತು ಹಾಕಿದ್ದರಂತೆ. JCB ತಂದು ಹಗೆಯಲಾಯಿತು. ಇಡೀ ರಾಜ್ಯವೇ ಉಸಿರು ಬಿಗಿ ಹಿಡಿದು ನೋಡ್. ರಿಸಲ್ಟ್ ಏನ್ ಬಂತು? ಝೀರೋ. ಒಂದು ಮೂಳೆ ಸಿಕ್ತಾ? ಇಲ್ಲ. ಒಂದು ಬಟ್ಟೆ ಪೀಸ್ ಸಿಕ್ತಾ? ಇಲ್ಲ. ಹಾಗಾದ್ರೆ ಆ 100 ಹೆಣಗಳು ಹೋಗಿದ್ದೆಲ್ಲಿ ಸ್ವಾಮಿ? ಆಕಾಶಕ್ಕೆ ಆರೋಯ್ತಾ ಅಥವಾ ಈ ಆರೋಪ ಮಾಡಿದವರ ಸ್ಕ್ರಿಪ್ಟ್ ನಲ್ಲಿ ಮಾತ್ರ ಆ ಹೆಣಗಳು ಇದ್ವಾ? ಇವತ್ತು ನಾವು ಎಮೋಷನ್ ಬಗ್ಗೆ ಮಾತಾಡಲ್ಲ, ಲಾಜಿಕ್ ಬಗ್ಗೆ ಮಾತ್ರ ಮಾತಾಡ್ತೀನಿ. ಒಂದು ಪವಿತ್ರ ಕ್ಷೇತ್ರದ ಮೇಲೆ, ಒಂದು ಗೌರವಾನ್ವಿತ ಕುಟುಂಬದ ಮೇಲೆ ಮರ್ಡರರ್ಸ್ ಪಟ್ಟ ಕಟ್ಟೋಕೆ ಮಹೇಶ್ ಶೆಟ್ಟಿ ತಿಮರೋಡಿ, Girish Mattannavar ಮತ್ತು ಅವರ ಟೀಮ್ ಸೃಷ್ಟಿ ಮಾಡಿದ ಫೇಕ್ ಸಾಕ್ಷಿಗಳ ಬಗ್ಗೆ Reality Check ಮಾಡಿ. ಯಾರು ಈ ಚೆನ್ನಯ್ಯ, ಯಾರು ಈ ಸಮಯ? ಬನ್ನಿ ಇವತ್ತು the great ಡೈರೆಕ್ಟರ್ಗಳ ಮುಖವಾಡವನ್ನ ಕಳಚೋಣ. ನೋಡಿ, ಈ ಸುಳ್ಳನ್ನ ಪದೇ ಪದೇ ಹೇಳಿದ್ರೆ ಅದು ಸತ್ಯ ಆಗಲ್ಲ, ಆದ್ರೆ ಜನ ನಂಬೋ ಹಾಗೆ ಮಾಡ್ಬೋದು. ಅದನ್ನೇ ಹಿಟ್ಲರ್ನ ಪ್ರೊಪೊಗೆಂಡಾ ಮಿನಿಸ್ಟರ್ ಗೂಬೆಲ್ಸ್ ಹೇಳಿದ್ದು. ಈಗ ಇಲ್ಲಿ ನಡೀತಿರೋದು ಕೂಡ ಅದೇ ಗೂಬೆಲ್ಸ್ ಥಿಯರಿ. ಮೊದಲನೇದಾಗಿ ಈ ಸಮೀರಾ ಅನ್ನೋ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಣ. ಸೌಜನ್ಯ ಕೇಸ್ಗೂ ಈ ಸಮೀರನಿಗೂ ಏನ್ ಸಂಬಂಧ ಅಂತ ನಾವು ಕೇಳ್ಕೊಂಡೇ ಬರ್ತೇವೆ. ಹಠಾತ್ತನೆ ಒಬ್ಬ ವ್ಯಕ್ತಿ ಬರ್ತಾನೆ, ಒಂದು ಕಥೆಯನ್ನೇ ಹೇಳ್ತಾನೆ, ಅದರಲ್ಲಿ ವಿಲನ್ ಯಾರು? ಧರ್ಮಸ್ಥಳ ಧರ್ಮಾಧಿಕಾರಿ ಕುಟುಂಬ. ಇದು ಹೇಗಿದೆ ಅಂದ್ರೆ ಸಿನಿಮಾ ಸ್ಕ್ರಿಪ್ಟ್ ಬರೆದ ಹಾಗೆ. ಅವರು ಅಲ್ಲಿ ಹೋದ್ರು, ಇವರು ಇಲ್ಲಿ ಬಂದ್ರು, ಫೋನ್ ಮಾಡಿದ್ರು. ನಾನು ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀನಿ ಸ್ವಾಮಿ, where is the proof, where is the proof? Sameera ಎಂಬ ವ್ಯಕ್ತಿಯನ್ನಿಟ್ಟುಕೊಂಡು ಇವರು ಆಡಿದ್ದ ಒಂದು ಮೈಂಡ್ ಗೇಮ್ ಜನರಿಗೆ ಎಮೋಷನಲ್ ಆಗಿ ಟಚ್ ಆಗೋ ಕತೆ ಹೇಳಿದ್ರು. ಜನ ಲಾಜಿಕ್ ಕೇಳಲ್ಲ ಅನ್ನೋದು ಇವರ ಲೆಕ್ಕಾಚಾರ. ಇವರು ನಿಜವಾಗ್ಲೂ ಸತ್ಯ ಹೇಳ್ತಿದ್ರೆ CBI ಮುಂದೆ ಹೋಗಿ ಯಾಕೆ ಹೇಳಲಿಲ್ಲ ಅವತ್ತು? ಪೊಲೀಸ್ ಮುಂದೆ ಯಾಕೆ ಹೋಗಿ ಹೇಳಲಿಲ್ಲ? ಪೊಲೀಸ್ ಮುಂದೆ ಯಾಕೆ ಬಾಯ್ ಬಿಟ್ಟಿಲ್ಲ? ಮೀಡಿಯಾ ಮೈಕ್ ಮುಂದೆ ಬಂದು ಕಣ್ಣೀರು ಹಾಕೋದು, ಡ್ರಾಮಾ ಮಾಡೋದು ಈಸಿ ಸ್ವಾಮಿ. ಆದ್ರೆ ಕೋರ್ಟ್ ಕಟಕಟೆಯಲ್ಲಿ ನಿಂತು ಸಾಕ್ಷಿ ಹೇಳಕ್ಕೆ ದಮ್ಬೇಕು, ಅದು ಇವರ ಹತ್ರ ಇಲ್ಲ. ಸಮೀರಾ ಅನ್ನೋದು ಒಬ್ಬ ಟೂಲ್, ಹೆಗ್ಗಡೆ ಕುಟುಂಬದ ತೇಜೋವಧೆ ಮಾಡೋಕೆ ಬಳಸಿದ ಒಂದು ಅಸ್ತ್ರ ಅಷ್ಟೇ. ಈಗ ಬರೋಣ ಈ ಶತಮಾನದ ಅತಿ ದೊಡ್ಡ ಹಾಸ್ಯಾಸ್ಪದ ಪ್ರಸಂಗಕ್ಕೆ. Girish Mattannavar ಮತ್ತು ಟೀಮ್ ಒಂದು ದಿನ ಬಾಂಬ್ ಅನ್ನ ಸಿಡಿಸಿದ್ರು. ಅದೇ ಆ ಭೀಮನ್ನ ಕಥೆಯನ್ನ ಹೇಳಿದ್ರು. ನನ್ನ ಹತ್ರ ಸಾಕ್ಷಿ ಇದೆ, ಪ್ರತ್ಯಕ್ಷ ಸಾಕ್ಷಿ ಇದ್ದಾನೆ ಅಂತ ಹೇಳಿ ಅವನ ಹೆಸರನ್ನ ಭೀಮಾ ಅಂತ ಮಾಡಿ ಹೇಳಿದ್ರು. ಚಿನ್ನಯ್ಯ ತನ್ನ ಕೈಯಾರೆ ನೂರಾರು ಹೆಣಗಳನ್ನ ಹೂತು ಹಾಕಿದ್ದಾನೆ ಅಂತ ಹೇಳು. ಕೇಳೋಕೆ ಭಯಾನಕವಾದಂತಹ ಕತೆ ಆಯ್ತು. ಥ್ರಿಲ್ಲರ್ ಸಿನಿಮಾ ತರ ಇತ್ತು ಅವನ ಸ್ಟೋರಿ. ಪೊಲೀಸರು ಬಂದ್ರು, ಅಧಿಕಾರಿಗಳು ಬಂದ್ರು, SIT ರಚನೆ ಆಯ್ತು. ಚಿನ್ನಯ್ಯ ತೋರಿಸಿದ ಜಾಗಗಳಲ್ಲಿ JCB ಹಾಕಿ ಮಣ್ಣನ್ನ ತೆಗೆದ್ರು. ಇಡೀ ದಿನ ಹಗೆದ್ರು. 13, 14 ದಿನ, 20 ದಿನ, 30 ದಿನ ಹಗಿತಾನೆ ಬಂದ್ರು. ಏನ್ ಸಿಕ್ತು? ಒಂದೆರಡು ಕಡೆ ಶವದ ಅಸ್ಥಿ ಪಂಜರಗಳು ಸಿಕ್ತು, ಅದು ಕೂಡ ಗಂಡಿನದ್ದು ಅಂತ ಪ್ರೂವ್ ಆಯ್ತು. ನೋಡಿ, ಇಲ್ಲಿ ತಮಾಷೆ ಏನಂದ್ರೆ, ಅಷ್ಟು ದೊಡ್ಡ ಸುಳ್ಳು ಹೇಳಿದ ಮೇಲೆ ಇವರು ಜನರ ಕ್ಷಮೆಯನ್ನ ಕೇಳಬೇಕಿತ್ತಲ್ವ? ಸಾರಿ, ನಮ್ಮ ಸಾಕ್ಷಿ ಸುಳ್ಳಾಯ್ತು ಅಂತ ಹೇಳಬೇಕಿತ್ತಲ್ವ? ಇಲ್ಲ, ಇವರು ಅದಕ್ಕೂ ಒಂದು ಕಥೆಯನ್ನ ಕಟ್ಟಿದ್ರು. ಅದೇ Girish ಮಟ್ಟಣ್ಣನವರು ಒಂದು ದಿನ ಲೈವ್ ಬಂದು ಹೇಳ್ತಾನೆ, ಇಲ್ಲ ಅಲ್ಲೇನೋ ಕೆಲಸಗಳು ಮಾಡ್ತಾ ಇದ್ದಾರೆ ಬಾಹುಬಲಿ ಬೆಟ್ಟದಲ್ಲಿ, ಅವ್ರು ಬರೋ ಅಷ್ಟರಲ್ಲಿ ಹೆಣಗಳೆಲ್ಲ ಶಿಫ್ಟ್ ಮಾಡ್ಬಿಟ್ರು ಅನ್ನೋ ಅರ್ಥದಲ್ಲಿ ಏನೋ ಹೇಳ್ತಾನೆ. ಸ್ವಾಮಿ, 100 ಶವಗಳನ್ನ ಒಂದು ರಾತ್ರಿಯಲ್ಲಿ ಮಾಯ ಮಾಡೋಕೆ ಆಗುತ್ತೇನ್ರಿ? ಇದು ರಿಯಲ್ ಲೈಫಾ ಅಥವಾ ಹ್ಯಾರಿ ಪಾಟರ್ ಸಿನಿಮಾನ? ಚಿನ್ನಯ್ಯ ಯಾರು? ಆತ ಮಾನಸಿಕವಾಗಿ ಅಸ್ವಸ್ಥ ಇರ್ಬೋದಾ ಅಥವಾ ಇವರು ಕೊಟ್ಟ ದುಡ್ಡಿಗೆ ಬಾಯಿ ಬಿಟ್ಟವನ? ಏನ್ ಹೇಳಿ? ಒಬ್ಬ ಅಮಾಯಕನನ್ನ ಎತ್ತುಕಟ್ಟಿ ಅವನ ಮೂಲಕ ಸುಳ್ಳು ಹೇಳಿಸಿ ಒಂದು ಪವಿತ್ರ ಕ್ಷೇತ್ರದ ಪಾವಿತ್ರತೆಯನ್ನ ಹಾಳು ಮಾಡೋಕೆ ನೋಡಿದ್ರಲ್ಲ Mattannanavar, Mahesh Shetty Thimarodi, this is criminal. ಇದು ಹೋರಾಟ ಅಲ್ಲ, ಇದು ಬ್ಲ್ಯಾಕ್ ಮೇಲ್ನ ತಂತ್ರ, ಫಂಡಿಂಗ್ ಮಾಡೋಕೆ ಉಪಯೋಗಿಸಿದ ಅಸ್ತ್ರ. ಈಗ ಕಿಂಗ್ ಪಿನ್ ಬಳ ಬಗ್ಗೆ ಮಾತಾಡ. ಮಹೇಶ್ ಶೆಟ್ಟಿ ತಿಮರೋಡಿ ಇವನು ತಮ್ಮನ್ನ ತಾನು ಹೋರಾಟಗಾರ, ಹಿಂದೂ ಪರ ಹೋರಾಟಗಾರ ಅಂತ ಕರ್ಕೊಳ್ಳಂತಹ ವ್ಯಕ್ತಿ. ಆದ್ರೆ ಇವನ ಭಾಷೆಯನ್ನ ನೋಡಿದ್ದೀರಾ? ಸಾರ್ವಜನಿಕ ಸಭೆಗಳಲ್ಲಿ ಇವನು ಬಳಸೋ ಪದಗಳು, ಇವನು ಮಾಡೋ ಬಾಡಿ ಶೇಮಿಂಗು, ಹೆಣ್ಣು ಬಗ್ಗಳ ಬಗ್ಗೆ ಕೆಲವು ಬಾರಿ ಮಾತಾಡ್ತಾನೆ, ಅವನ ಮಾತುಗಳು, ಇದಾ ಹೋರಾಟದ ಲಕ್ಷಣ? ಇವರಿಗೆ CBI ಮೇಲೆ ನಂಬಿಕೆ ಇಲ್ಲ, ಪೊಲೀಸ್ ಮೇಲೆ ನಂಬಿಕೆ ಇಲ್ಲ, ಕೋರ್ಟ್ ಮೇಲೆ ನಂಬಿಕೆ ಇಲ್ಲ. ಹಾಗಾದ್ರೆ ಇವರಿಗೆ ನಂಬಿಕೆ ಇರೋದು ಯಾರ ಮೇಲೆ? ಕೇವಲ ತಮ್ಮದೇ ಆದ ಕಾಂಗ್ರೋ ಕೋರ್ಟ್. ನಾವು ಹೇಳಿದ್ದು ವೇದವಾಕ್ಯ, ನಾವು ಹೇಳಿದ್ದೇ ತೀರ್ಪು ಅನ್ನೋದು ಇವರ ಅಹಂಕಾರ. ನಾನು ನೇರವಾಗಿ ಕೇಳ್ತೀನಿ, ಕಳೆದ 12 ವರ್ಷಗಳಿಂದ ಇವರು ಸೌಜನ್ಯ ಕೇಸ್ನಲ್ಲಿ ಒಂದೇ ಒಂದು ಸೈಂಟಿಫಿಕ್ ಎವಿಡೆನ್ಸ್ ಅನ್ನು ಒದಗಿಸಿದ್ದಾರಾ? ಇಲ್ಲ. ಬರೀ ಆರೋಪ, ಬರೀ ಬೈಗುಳ, ಬರೀ ಕೂಗಾಟ. ಯಾಕೆ ಗೊತ್ತಾ? ಸಾಕ್ಷಿ ಇದ್ರೆ ತಾನೇ ಕೊಡೋಕೆ. ಸಾಕ್ಷಿ ಇಲ್ಲದೆ ಇರೋದ್ರಿಂದಲೇ ಇವರು ಪಬ್ಲಿಕ್ ಒಪಿನಿಯನ್ ಅನ್ನ ಕ್ರಿಯೇಟ್ ಮಾಡಿ ಕೇಸ್ ಗೆಲ್ಲೋಕೆ ನೋಡ್ತಿದ್ದಾರೆ. ಜನರನ್ನ ಎಮೋಷನಲ್ ಆಗಿ ಹಿಡಿದುಕೊಟ್ಟುಕೊಳ್ಳೋದೇ ಇವರ ಬಂಡವಾಳ. ಇನ್ನೊಂದು ಕಡೆ ನೋಡಿ, Dr Veerendra Heggade ಅವರ ಕುಟುಂಬ ಇಷ್ಟೆಲ್ಲ ಆರೋಪ ಬಂದ್ರು, ಇಷ್ಟು ಕೆಸರನ್ನ ಹೆರಚಿದ್ರು, ಅವರು ಎಂದಾದರೂ ಬೀದಿಗೆ ಬಂದು ಇವರ ತರ ಕೂಗಾಡಿದ್ರ? ಇಲ್ಲ. ಅವರು ಕಾನೂನಿನ ಮೇಲೆ ಗೌರವ ಇಟ್ಟಿದ್ದಾರೆ, ತನಿಖೆಗೆ ಸಹಕರಿಸಿದ್ದಾರೆ. ಪ್ರತಿ ಬಾರಿಯೂ ತನಿಖಾ ಸಂಸ್ಥೆಗಳು ಅವರಿಗೆ ಕ್ಲೀನ್ ಚಿಟ್ ನೀಡಿವೆ. ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ಬಿಜೆಪಿ ಇರಲಿ, ಪೊಲೀಸ್ ಇರಲಿ, CBI ಇರಲಿ, ಸತ್ಯ ಒಂದೇ ಅಲ್ವಾ? ಆದ್ರೆ ನಮ್ಮ ಜನರಿಗೆ ಒಂದು ಸಮಸ್ಯೆ ಇದೆ. ಯಾರು ಜೋರಾಗಿ ಕಿರ್ಚುತ್ತಾರೋ ಅವರು ಸತ್ಯವಂತರು ಅಂತ ನಂಬ್ತೀವಿ, ಯಾರು ಮೌನವಾಗಿರ್ತಾರೋ ಅವರು ಕಳ್ಳರು ಅನ್ಕೋತೀವಿ. This is wrong. Dharmasthala ಅನ್ನೋದು ಅನ್ನದಾಸೋಹ, ಜ್ಞಾನದಾಸೋಹ ಮಾಡುವಂತಹ ಜಾಗ, ಲಕ್ಷಾಂತರ ಜನರ ಬದುಕು ಕಟ್ಟಿಕೊಟ್ಟ ಜಾಗ. ಅಂತಹ ಸಂಸ್ಥೆಯ ಮೇಲೆ ಕೇವಲ ಪಬ್ಲಿಸಿಟಿಗಾಗಿ, ದ್ವೇಷಕ್ಕಾಗಿ, ಫಂಡಿಂಗ್ ಆಗಿ ಆರೋಪ ಮಾಡೋದು ಅಕ್ಷಮ್ಯ ಅಪರಾಧ. ಸೌಜನ್ಯ ತಾಯಿಯನ್ನ ದಾರಿ ತಪ್ಪಿಸ್ತಿರೋದು ಇದೇ ಗ್ಯಾಂಗ್. ಇವತ್ತು ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಅದು ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ಅಲ್ಲಿ ಅವರ ಡ್ರಾಮಾ ನಡೆಯಲ್ಲ, ಅಲ್ಲಿ ಸಾಕ್ಷಿ ಮಾತಾಡುತ್ತೆ, ಅಲ್ಲಿಗೆ ಇವರ ಆಟ ಬಂದಾಗೋ ಟೈಮ್ ಬಂದಿದೆ. ಸೊ ಸ್ನೇಹಿತರೆ, ಕನ್ಫ್ಯೂಷನ್ ಏನು? ಸತ್ಯಕ್ಕೆ ಸಾಕ್ಷಿ ಬೇಕು, ಸುಳ್ಳಿಗೆ ಸ್ಕ್ರಿಪ್ಟ್ ಬೇಕು. ಇಷ್ಟು ದಿನ ನಾವು ನೋಡಿದ್ದು ತಿಮರೋಡಿ ಅಂಡ್ ಟೀಮ್ ಬರೆದ ಸ್ಕ್ರಿಪ್ಟ್. ಅದರಲ್ಲಿ ಚಿನ್ನಯ್ಯ, ಸಮೀರ ಎಲ್ಲರೂ ಪಾತ್ರಧಾರಿಗಳೇ. ಆದರೆ ರಿಯಾಲಿಟಿ ಬೇರೆ ಇದೆ. ಧರ್ಮಸ್ಥಳದ ಧರ್ಮ ಯಾವತ್ತೂ ಸೋಲಲ್ಲ. ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ಸುಳ್ಳು ನಡೆಯಲ್ಲ. ನೀವು ಭಕ್ತರಾಗಿದ್ರೆ ಅಥವಾ ಕನಿಷ್ಠ ಪಕ್ಷ ವಿವೇಚನೆ ಇರುವ ಮನುಷ್ಯರಾಗಿದ್ರೆ ಈ ಅಪಪ್ರಚಾರದ ವಿರುದ್ಧ ಧ್ವನಿ ಎತ್ತಿ ಈ ಅಪಪ್ರಚಾರಕ್ಕೆ ಬಲಿಯಾಗಬೇಡಿ. ಪ್ರಶ್ನೆ ಮಾಡಿ. ಅವರು ಏನಾದರೂ ಆರೋಪ ಮಾಡಿದ್ರೆ ಸಾಕ್ಷಿ ಎಲ್ಲಿದೆ ಗುರು ಅಂತ ಕೇಳಿ. ಬೀದಿ ನಾಟಕವನ್ನ ನೋಡಬೇಡಿ. ಧರ್ಮಸ್ಥಳದ ಪರವಾಗಿ ಅಲ್ಲ, ಸತ್ಯದ ಪರವಾಗಿ ನಿಲ್ಲಿ. ಯಾಕಂದ್ರೆ ಇವತ್ತು ಧರ್ಮಸ್ಥಳದ ಮೇಲೆ ಬೊಟ್ಟು ಮಾಡಿದವರು ನಾಳೆ ನಿಮ್ಮ ಮನೆಯ ಮೇಲೂ ಬೊಟ್ಟು ಮಾಡಬಹುದು, ನಿಮ್ಮ ಮನೆಯಲ್ಲಿರುವ ದೇವರ ಮನೆ ಮೇಲೂ ಬೊಟ್ಟ ಮಾಡಬಹುದು. ಹುಷಾರ್. This is Vikas signing off. Let truth prevail.
ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.